ಹಾಯ್ ಎಲ್ರಿಗೂ, welcome back to my channel Life in UK with Shwetan. ನನ್ನ ಚಾನಲ್ಲೇ ಮರ್ತ್ಬಿಟ್ಟಿದ್ದೇನೆ, ಅಷ್ಟು ಟೈಮ್ ಆಯ್ತು ನಾನು ವ್ಲಾಗ್ ಮಾಡದೆ. ಏನಂದ್ರೆ ವೀಕೆಂಡ್ ಆದ ಕಾರಣ ಸ್ವಲ್ಪ ಲೇಟಾಗಿ ಎದ್ದಿದ್ದೇನೆ. ಹಾಗೆ ಎದ್ದು ನನ್ನ ಹಸ್ಬೆಂಡ್ ಈಗ ಕ್ರಿಕೆಟ್ ಆಡ್ಲಿಕ್ಕೆ ಹೋಗಿದ್ದಾರೆ, ಅಲ್ಲಿ ಕೂಡ ನಿಮ್ಗೆ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ಸ್ವಲ್ಪ ನನ್ನ ಬೆಡ್ರೂಮ್ ಸೆಟಪ್ ಅನ್ನು ಸ್ವಲ್ಪ ಕ್ಲೀನ್ ಮಾಡುವ. ಹಾಗೇನೆ ನನ್ನ ಡ್ಯಾಮಿನ್ ಇದ್ದಾನೆ, ಮೊನ್ನೆ ಇಂಟ್ರೊಡ್ಯೂಸ್ ಮಾಡಿದಾಗ ಹ್ಯಾಮ್ಸ್ಟರ್, ಅವನನ್ನು ಸ್ವಲ್ಪ ಹೊತ್ತಲ್ಲಿ ಈಗ ಬಿಡ್ತೇನೆ. ಯಾಕಂದ್ರೆ ಗೂಡಲ್ಲೇ ಹಾಕೋದು ಒಳ್ಳೇದಲ್ಲ, ಹಾಗೆ ಬೆಡ್ಡಲ್ಲಿ ಬಿಡ್ತೇನೆ, ಸ್ವಲ್ಪ ಓಡಾಡ್ಲಿ. ಹಾಗೆ ಈ ವಿಡಿಯೋವನ್ನು ನೀವು ಕಂಟಿನ್ಯೂ ಮಾಡುವಕ್ಕಿಂತ ಮುಂಚೆ ಈ ವಿಡಿಯೋವನ್ನು ಶೇರ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬರ್ ಕರೆ ಮಾಡಿ.
ಮತ್ತೆ ಆ ಬೆಲ್ ಬಟನ್ ಅನ್ನು ಒತ್ತಿ. ಹಾಯ್ ಎಲ್ರಿಗೂ, ನಾನೀಗ ಹೊರಟು ರೆಡಿ ಆಗಿದ್ದೇನೆ. ಏನು ಸಿಂಪಲ್ ಆಗಿ ಸ್ವಲ್ಪ ಕೋಲ್ಡ್ ವೆದರಿಗೆ ಆಗುವಂಥ ಡ್ರೆಸ್ಸನ್ನು ಹಾಕಿದ್ದೇನೆ. ಬನ್ನಿ, ಅಲ್ಲಿ ಎಲ್ಲರೂ ಇಂಡಿಯನ್ ಫ್ರೆಂಡ್ಸ್ ಸೇರ್ಕೊಂಡು ಕ್ರಿಕೆಟ್ ಅನ್ನು ಆಡ್ತಿದ್ದಾರೆ. ಹಾಗೆ ಅದನ್ನು ನಿಮಗೆ ತೋರಿಸ್ತೇನೆ, ಬನ್ನಿ. ನೋಡಿ ಇಲ್ಲಿ ನಮ್ಮ ಆಟಗಾರ, ಇದು ಹಾಯ್ ಹೇಳು ಆಟಗಾರ ಈಗ ಬ್ರೇಕ್ ಅಲ್ಲಿದ್ದಾರೆ. ಇಕ್ಕೊಳ್ಳಿ, ನಮ್ಮ ಬಾಬಣ್ಣ ರೆಡಿ ಆಗ್ತಿದ್ದಾರೆ. ಇದೇನೆ ಇದು ಯಾವ ಇದು ಪ್ಯಾಕೋರಾಬನ್. ಈಗ ನಾವು ಏನಂದ್ರೆ ಕ್ಯಾಂಬ್ರಿಡ್ಜ್ ಕಡೆ ಹೊರಟಿದ್ದೇವೆ. ಸೊ ಫ್ರೆಂಡ್ಸ್ ಜೊತೆ ಕ್ಯಾಂಬ್ರಿಡ್ಜ್ ಸ್ವಲ್ಪ ತಿರ್ಗೋಣ ಅಂತ ಹೊರಟಿದ್ದೇವೆ. ಒಳ್ಳೆ ಇದು ಕೂಡ ಇದೆ, ವೆದರ್ ಕೂಡ ಚೆನ್ನಾಗಿದೆ. ಹಾಗೆ ಫ್ರೆಂಡ್ಸ್ ಅನ್ನು ಕೂಡ ಮೀಟ್ ಮಾಡಿಸ್ತೇನೆ. ಬನ್ನಿ ಹೋಗೋಣ. ಈಗ ನಾವು ಬಂದಿದ್ದೇವೆ ಸೌತ್ ನಮ್ಮ ಪ್ಲೇಸಿಗೆ, ನಮ್ಮ ಫ್ರೆಂಡ್ಸ್ ಅನ್ನು ಪಿಕ್ ಮಾಡ್ಲಿಕ್ಕೆ. ಈ ಪ್ಲೇಸ್ ಒಂದು ಮಿನಿ ಇಂಡಿಯಾ ಅಂತಲೇ ಹೇಳ್ಬೋದು, ಯಾಕಂದ್ರೆ ಇಲ್ಲಿ ಮೆಜಾರಿಟಿ ಪಂಜಾಬೀಸ್ ಅಂತ ಕಮ್ಯುನಿಟಿ ಅವ್ರು ಜಾಸ್ತಿಯಾಗಿ ಸ್ಟೇ ಮಾಡ್ತಾರೆ. ಸೇ ಹಾಯ್, ಇವ್ರು ನನ್ನ ಫ್ರೆಂಡ್ ಹರ್ಷ್ ಅಂತ, ಬೋನೇಮ್ ಅಂತ ನೋಡಿ. ಹಾಯ್ ಬೋನೇಮ್. ನಾವೇನಂದ್ರೆ ಇಲ್ಲಿ ಸೌತ್ ಹಾಲಲ್ಲಿ ಒಮ್ಮೆ ಸ್ಟಾಪ್ ನಿಲ್ಲಿಸಿದ್ದೇವೆ, ಯಾಕಂದ್ರೆ ನನ್ನ ಫೋನ್ ಡಿಸ್ಪ್ಲೇ ಹೋಗಿದೆ. ಸೊ ಅದನ್ನೊಂದು ಹಾಕುವಂತ ಹೋಗಿದ್ದೇವೆ. ಸೊ ಈಗ ಇಲ್ಲಿ ತುಂಬಾ ಚೀಪಾಗಿ ಹಾಗೂ ಎಲ್ಲ ಇಂಡಿಯನ್ ಪ್ರಾಡಕ್ಟ್ಸ್ ಎಲ್ಲರೂ ಸಿಗುತ್ತೆ. ಅಲ್ಲಿ ಹೋಗ್ತಿದ್ದಾರೆ ನೋಡಿ ನನ್ನ ಫ್ರೆಂಡ್ಸ್. ಇದು ಗ್ರೇವ್ ಯಾರ್ಡ್ ಅವರ ಮನೆ ಹತ್ರನೇ. ಬೋನೆ, ಇದು ನೋಡಿ ಫುಲ್ ಇಂಡಿಯನ್ ಮಾರ್ಕೆಟ್ ತರನೇ ಇದೆ. ಇದು ನಾವು ಮೊಬೈಲ್ ಪರ್ಚೇಸ್ ಶಾಪ್ ಒಳಗಡೆ ಬಂದಿದ್ದೇವೆ. ಇದು ನೋಡಿ, ಇದು ಸೆಲೆಕ್ಷನ್ ಆಫ್ ಎಷ್ಟು ಸೆಲೆಕ್ಷನ್ ಇದೆ ಅಂತ. ಅಲ್ಲಿ ನೋಡಿ, ಅಲ್ಲಿ ನಮ್ಮ ಫ್ರೆಂಡ್ಸ್ ಬರ್ತಿದ್ದಾರೆ, ಫ್ರೆಂಡ್ಸ್ನ ಕಾರ್.
ನೋಡಿ ಇಲ್ಲಿದ್ದಾರೆ. ಇದು ಬೋನಿಮ್ ನೀತು, ಮತ್ತೆ ಇದು ಹರ್ಷ್, ಮತ್ತೆ ಇದು ನಾನು. ವೆದರ್ ತುಂಬಾನೇ ಚೆನ್ನಾಗಿದೆ. ಹಾಗೆ ಎಲ್ಲರೂ ಔಟಿಂಗ್ಗೆ ಹೊರಟಿದ್ದಾರೆ, ಹಾಗೆ ನಾವು ಕೂಡ ಹೊರಟಿದ್ದೇವೆ. ಐಟ್ನರಿ ಇನ್ನು ಕೂಡ ನಾವು ಸೆಲೆಕ್ಟ್ ಮಾಡಿಲ್ಲ.
Biscuit है, वफल है, चॉकलेट बिस्किट है।
ಅಲ್ಲಿ ನೋಡಿ cyclist.
Welcome to Cambridge.
Cambridge ತಲುಪಿದ್ದೇವೆ. ಈಗ ನಾವು ನಮ್ಮ ಕಾರನ್ನು ಪಾರ್ಕ್ ಮಾಡ್ತೇವೆ. ಅಲ್ಲಿಂದ ನಮ್ಮ ಬೇರೆ ಫ್ರೆಂಡ್ಸ್ ಅನ್ನು ನಾವು ಮೀಟ್ ಹಾಕೊಂಡು ಸುತ್ತಾಡುವ ಬನ್ನಿ. ಪಾರ್ಕಿಂಗ್ಗೆ ಫೈನಲಿ ತಲುಪಿದ್ವಿ. ಈಗ ನಾವು ಹೋಗ್ತಿದ್ದೇವೆ. ತುಂಬಾನೇ ಟ್ರಾಫಿಕ್ ಆಗಿ ತುಂಬಾನೇ ಲೇಟ್ ಆಯ್ತು. ಈಗ 3 o'clock ಆಯ್ತು. ನಾವು ಇನ್ನೂ ಏನು ತಿಂದಿಲ್ಲ. ಈಗ ನಾವು ಹೋಗ್ತಿದ್ದೇವೆ. ಸಿಗೋಣ ಹೊರಗಡೆ ಹೋಗಿ ಸಿಗೋಣ. ಮಾಲ್ ಒಳಗಡೆ ಬಂದಿದ್ದೇವೆ. ನೋಡಿ, ಇದು ಮಾಲ್ ಇಲ್ಲಿದು. ಅಷ್ಟೇನು ಸ್ಪೆಷಲ್ ಆಗಿಲ್ಲ. ಬಟ್ ನಮ್ಗೆ ಬಂದದ್ದು ನಾವು ಜಸ್ಟ್ ನಮ್ಗೆ ಟಾಯ್ಲೆಟಿಗೆ ಹೋಗೋಕ್ಕೋಸ್ಕರ. ಇದು ನಮ್ಮ ಇವತ್ತಿನ ಲಂಚ್, ಸಬ್ವೆ. ಆಫ್ಟರ್ ಎಫೆಕ್ಟ್ಸ್ ನೋಡಿ, ಎಲ್ಲಾ ಕಡೆ ಬಿದ್ದಿದೆ. ಇದು ಸಬ್ವೆ ತಿಂದ್ರೆ ಹೀಗೇನೆ ಆಗುದು. ನೋಡಿ ಇಲ್ಲಿ ಸಿಟಿ ಲೈಫ್ ಹೇಗಿದೆ ಅಂತ ನೋಡಿ. ಇಲ್ಲಿ ನೋಡಿ, ಇದ್ಯಾರು?
ಫೈನಲಿ ಹುಡುಕಿ ಹುಡುಕಿ ಸಿಕ್ಕಿದ್ವಿ.
ಫೈನಲ್ ಆಗಿ ಈಗ ನಾವು ನೆಕ್ಸ್ಟ್ ಡೇ ಬಂದು ಕಂಕ್ಲೂಷನ್ ಕೊಡ್ತಿದ್ದೇವೆ. ಯಾಕಂದ್ರೆ ನಂದು ಫಸ್ಟ್ ಪಾರ್ಟಿ ತುಂಬಾ ಲೆಂತಿ ಆಯ್ತು.
ಲೆಂದಿ ಆಯ್ತು. ಅದಕ್ಕೆ ನೆಕ್ಸ್ಟ್ ಎಂತೆಲ್ಲ ನಾವು ಮಾಡಿದೆ ಅಂತ ನಾವು ಪಾರ್ಟ್ 2 ವಿಡಿಯೋ ಸ್ಪ್ಲಿಟ್ ಮಾಡಿ ಪಾರ್ಟ್ 2 ಅಲ್ಲಿ ಹಾಕ್ತೇವೆ.
ಫಸ್ಟ್ ಪಾರ್ಟ್ ಅಲ್ಲಿ ಏನಂದ್ರೆ ನಮ್ಮ ಜರ್ನಿ ಮತ್ತು ಹೇಗೆ ಫ್ರೆಂಡ್ಸ್ ಅನ್ನು ಮೀಟ್ ಆದ್ವಿ ಮತ್ತೆ ಏನೆಲ್ಲ ಮಾಡಿದ್ವಿ ಜರ್ನಿಯಲ್ಲಿ ಅದನ್ನೆಲ್ಲ ತೋರಿಸಿದ್ದೇನೆ. ನೆಕ್ಸ್ಟ್ ಪಾರ್ಟ್ ಅಲ್ಲಿ ಅದು ಬರೋದು, ಅದು ಇಂಟ್ರೆಸ್ಟಿಂಗ್ ಆದ ಪಾರ್ಟ್. ಅದು ಫ್ರೆಂಡ್ಸ್ ಎಲ್ಲರೂ ನಾವು ಎಂಜಾಯ್ ಮಾಡಿದ್ವಿ.
ಫನ್ ಮಾಡಿದ್ವಿ,
ಹಾ, ಮತ್ತೆ ಏನೆಲ್ಲ ನೋಡಿದ್ವಿ, ಅದ್ರಲ್ಲಿ ರಿವರ್ ಹಾ
ಏನೆಲ್ಲ ತಿಂದ್ವಿ, ಅದೆಲ್ಲ ನೆಕ್ಸ್ಟ್ ಪಾರ್ಟ್ ಅಲ್ಲಿ ನಿಮ್ಗೆ ಅಪ್ಲೋಡ್ ಮಾಡ್ತೇವೆ.
ಅಪ್ಲೋಡ್ ಮಾಡ್ತೇವೆ.
ದಯಮಾಡಿ ನೋಡಿ, ಎಂಜಾಯ್ ಮಾಡಿ.
Okay, thank you for watching. See you in the next vlog then. See you in the part 2. Bye.